ನಮಸ್ಕಾರ ವೀಕ್ಷಕರೇ, ಸಹಜವಾಗಿ ಯಾವುದೇ ಒಂದು ದೇಶ ತುಂಬ ಸಾಲಗಳಲ್ಲಿ ಸಿಕ್ಕಾಕೊಂಡಾಗ ಏನು ಮಾಡುತ್ತೆ ಅಂದರೆ, ಅಂದರೆ ಯಾವ ದೇಶ ಸಾಲ ಕೊಟ್ಟಿರುತ್ತೋ ಆ ದೇಶ ಏನು ಹೇಳುತ್ತೋ ಅದನ್ನು ಕೇಳಬೇಕು. ಇವಾಗ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಚೀನಾ ಹತ್ರ ಶ್ರೀಲಂಕಾ ತುಂಬ ಸಾಲ ತಗೊಂಡಿದ್ದಕ್ಕೆ ಅವರು ಒಂದು ಪೋರ್ಟನ್ನು ಇಷ್ಟು ವರ್ಷ ಅಂದರೆ ತೊಂಬತ್ತೊಂಬತ್ತು ವರ್ಷ ಅಂತ ಚೀನಾಗೆ ಲೀಸು ಕೊಟ್ಟಿದ್ದಾರೆ. ಬಟ್ ಶ್ರೀಲಂಕಾದು ಅಫಿಷಿಯಲ್ ಆಗಿ ಇಡೀ ದೇಶವನ್ನು ಮಾರೋ ಸ್ಥಿತಿಗಂತೂ ಬಂದಿಲ್ಲ. ಯಾಕಂದರೆ ಅವರು ಶ್ರೀಲಂಕಾ ಬುದ್ಧಿ ತಗೊಂಡ್ರು, ಮತ್ತು ನಮ್ಮ ಭಾರತದ ಕಡೆ ಬಂದರು, ನಮ್ಮ ಭಾರತ ಹೆಲ್ಪ್ ಮಾಡಿದೆ, ಇನ್ನು ಮುಂದೆ ಕೂಡ ಹೆಲ್ಪ್ ಮಾಡುತ್ತೆ. ಯಾಕಂದರೆ ನಮ್ಮ ಭಾರತವನ್ನು ಬಯಸಿ ಬಂದ ಯಾವ ದೇಶಕ್ಕೂ ಕೂಡ ನಮ್ಮ ಭಾರತ ಅನ್ಯಾಯ ಮಾಡಿಲ್ಲ. ನಾವು ಸಾಲ ಅಂತ ಕೊಡೋದ್ರನ್ನ ಬೇರೆ ರೀತಿ ಕೊಟ್ರು ಸಹಾಯ ಅಂತ ಜಾಸ್ತಿ ಮಾಡಿದೀವಿ. ಆದರೆ ಕೆಲವೊಂದು ನಾಯಿಗಳು, ಮಾಲ್ಡೀವ್ಸ್ ಅಂತ ದೇಶಗಳು ಆ ಸಹಾಯವನ್ನು ಕೂಡ ಮರೆತು ಚೀನಾ ಕಡೆ ಹೋಗಿದೆ. ಆದರೆ ಈಗ ಪಾಕಿಸ್ತಾನ್ ಸ್ಥಿತಿ ಏನಾಗಿದೆ ಅಂದರೆ, ಇಡೀ ದೇಶವನ್ನ ಮಾರಾಟಕ್ಕೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಅಲ್ಲಿ ಹೇಗಾಗಿದೆ ಅಂದ್ರೆ, ಒಂದು ಕಡೆ ಸರ್ಕಾರ, ಆ ಸರ್ಕಾರ ಕೂಡ ಯಾರ ಕೈಯಲ್ಲಿರುತ್ತೆ? ಚೀನಾದ ಕೈಯಲ್ಲಿ. ಸೊ ಅಲ್ಲಿ ಎರಡು ಆಸ್ತಿಗಳು. ಇವಾಗ ನಮ್ಮ ದೇಶದಲ್ಲಿ ತಗೊಳ್ಳೋದಾದ್ರೆ ನಮ್ಮ ಸೇನೆಯ ಆಸ್ತಿ ಕೂಡ ನಮ್ಮ ದೇಶದ ಆಸ್ತಿ. ಸೊ ನಮ್ಮ ದೇಶದ ಆಸ್ತಿ ಅಂದ್ರೆ ನಮ್ಮೆಲ್ಲರ ಆಸ್ತಿ. ಆದರೆ ಪಾಕಿಸ್ತಾನಲ್ಲಿ ಆ ರೀತಿ ಇರೋದಿಲ್ಲ. ಅಲ್ಲಿ ಜನಗಳದ್ದು ಏನು ಆಸ್ತಿ ಇದೆಯೋ ಅದು ಮಾತ್ರ ಅವ್ರ ಹತ್ರ ಇರುತ್ತೆ ಅಷ್ಟೇ. ಅದು ಬಿಟ್ಟು ಪಾಕಿಸ್ತಾನ್ ಸರ್ಕಾರ ಅಂತ ಇದೆಯಲ್ವಾ, ಸೊ ಆ ಎಲ್ಲ ಸರ್ಕಾರದ ಆಸ್ತಿ ಏನಿದೆಯೋ ಆ ಎಲ್ಲ ಆಸ್ತಿಗಳನ್ನ ಮಾರೋದಕ್ಕೆ ಮುಂದಾಗಿದೆ ಪಾಕಿಸ್ತಾನ್. ಹೌದು ಕೂಡ ಇತ್ತೀಚೆಗೆ ಕರಾಚಿ ಪೋರ್ಟ್ ಏನಿದೆಯೋ, ಈಗ ಸದ್ಯಕ್ಕೆ ಗ್ವಾದರ್ ಪೋರ್ಟನ್ನು ಪಾಕಿಸ್ತಾನ ಅವರು ಚೀನಾಗೆ ಮಾರಿಬಿಟ್ಟಿದ್ದಾರೆ. ಗ್ವಾದರ್ ಪೋರ್ಟಲ್ಲಿ ಒಂದು ದೊಡ್ಡ ಸಿಟಿಯನ್ನೇ ಚೀನಾ ಅವರು ನಿರ್ಮಿಸ್ತಿದ್ದಾರೆ. ಚೀನಾ ಅವರು ಹೇಳೋ ಪ್ರಕಾರ ಅಥವಾ ಪಾಕಿಸ್ತಾನ ಅವರು ಹೇಳೋ ಪ್ರಕಾರ ಸಹಜವಾಗಿ ಒಂದು ತೊಂಬತ್ತು ಒಂಬತ್ತು ವರ್ಷ ನೂರು ವರ್ಷ ಲೀಸ್ಗೆ ಹಾಕೊಂಡಿದೀವಿ ಅಂತ ಮಾತ್ರ ಹೇಳ್ತಾರೆ. ಆದರೆ ಇಂಡೈರೆಕ್ಟ್ ಆಗಿ ಆ ಇಡೀ ಗ್ವಾದರ್ ಪೋರ್ಟ್ ಏನಿದೆಯೋ ಅದನ್ನ ಚೀನಾ ಖರೀದಿ ಮಾಡಿದೆ ಅಂತ ಹೇಳ್ಬೋದು. ಪಾಕಿಸ್ತಾನ್ ಆಲ್ರೆಡಿ ಮಾರ್ಕೊಂಡಿದೆ. ಮತ್ತೊಂದು ಕಡೆ ನೋಡಿದ್ರೆ ಈಗ ಇಡೀ ಪಾಕಿಸ್ತಾನಲ್ಲಿ ಬ್ಯುಸಿಯೆಸ್ಟ್ ಪೋರ್ಟ್ ಯಾವುದು ಅಂದರೆ ಅದು ಕರಾಚಿ ಪೋರ್ಟ್. ಆ ಕರಾಚಿ ಪೋರ್ಟನ್ನು ಕೂಡ ಮಾರೋದಕ್ಕೆ ಮುಂದಾಗ್ತಿದ್ದಾರೆ. ಅದು ಯಾರಿಗೆ ಅಂದರೆ ಯು ಎ ಇಗೆ. ಸೊ ಹೇಗೆ ಹೇಳೋದು ಅಂದರೆ ಇಡೀ ಮಿಡಿಲ್ ಈಸ್ಟ್ನ, ಅದರಲ್ಲೂ ಮುಖ್ಯವಾಗಿ Saudi Arabia, U A E ಮತ್ತು ಕತಾರ್ ಮತ್ತು ಇರಾನ್, ಈ ಎಲ್ಲ ದೇಶಗಳು ಪಾಕಿಸ್ತಾನ ತಗೊಳ್ಳೋದಕ್ಕೆ ಮುಂದಾಗ್ತಿದೆ. ಅಂದರೆ ಯಾವ ಮಟ್ ಯಾವ ರೀತಿ ಅಂದರೆ, ಇಷ್ಟು ದಿನ ಪಾಕಿಸ್ತಾನ ಎಲ್ಲ ದೇಶಗಳ ಹತ್ರ ಹೋಗಿ ಭಿಕ್ಷೆಯನ್ನು ಕೇಳ್ತಿತ್ತು. ಸೊ ಹೇಗೋ ನಮಗೆ ಅಣುವಸ್ತ್ರ ಇದೆ ಮತ್ತು ಪಾಕಿಸ್ತಾನ ಸೇನೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಮಿಡಿಲ್ ಈಸ್ಟ್ ದೇಶಗಳು, ಅರಬ್ ದೇಶಗಳು ಭಿಕ್ಷೆಯನ್ನು ಹಾಕ್ತಿದ್ರು. ಆದರೆ ಈಗ ಎಲ್ಲ ಕೂಡ ಪಾಕಿಸ್ತಾನ ಏನು ಭಿಕ್ಷೆ ಬೇಡೋ ಸ್ಥಿತಿ ಎಲ್ಲರಿಗೂ ಗೊತ್ತಾಗಿದೆ. ಭಾರತ ಈಗ ಸೂಪರ್ ಪವರ್ ಆಗಿ ಬೆಳೀತಿದೆ. ಸೊ ಭಾರತದ ವಿರೋಧವನ್ನು ಕಟ್ಕೊಂಡು ಯಾರು ಕೂಡ ಪಾಕಿಸ್ತಾನ್ ಸ್ನೇಹವನ್ನ ಬಯಸೋದಿಲ್ಲ. ಸೊ ಲೈಟ್ ವೆಯ್ಟ್ ಆಗಿ ಆಯ್ ಬಾಯ್ ಅನ್ನೋ ರೀತಿ ಪಾಕಿಸ್ತಾನ ಇಟ್ಕೊಂಡಿದ್ದಾರೆ. ಇವಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ, ಪಾಕಿಸ್ತಾನ ನಾವು ಇನ್ವೆಸ್ಟ್ ಮಾಡ್ತೀವಿ ಬೇಕಿದ್ರೆ, ಸಾಲ ಅಂತ ಇನ್ ಮುಂದೆ ಕೊಡೋದಿಲ್ಲ. I M F ಅವ್ರ ಹತ್ರ ಕೇಳಿದಿರಲ್ಲ, I M F ಅವರೇ ಕೊಡ್ತಾರೆ, ವೆಯ್ಟ್ ಮಾಡಿ ಅಂತ ಬಿಟ್ಟು ಅರಬ್ ದೇಶದ U A E foreign minister ಕೂಡ ಇತ್ತೀಚೆಗೆ ಪಾಕಿಸ್ತಾನ್ಗೆ ವಿಸಿಟ್ ಮಾಡಿದ್ರು. ಅವರು ಕೂಡ ಹೇಳ್ತಿರೋದು ಇಷ್ಟೇ, ನಾವು ಇನ್ ಮುಂದೆ ಸಾಲ ಅಂತ ಕೊಡೋದಿಲ್ಲ, ಬೇಕಿದ್ರೆ ಇನ್ವೆಸ್ಟ್ ಮಾಡ್ತೀವಿ ಅಂತ. ಅಂದ್ರೆ ಇನ್ವೆಸ್ಟ್ ಅಂದ್ರೆ ಅವರು ಇನ್ವೆಸ್ಟ್ಮೆಂಟ್ ಮಾಡಿ ರಿಟರ್ನ್ ತೆಗೆಯುವಂಥದ್ದಲ್ಲ, ಸರ್ಕಾರಿ ಆಸ್ತಿಗಳ ಮೇಲೆ ಇನ್ವೆಸ್ಟ್ ಮಾಡ್ತೀವಿ. ಇನ್ ಕೇಸ್ ಆ ಸಾಲನ ಕೊಡೋಕ್ಕಾಗಿಲ್ಲ ಅಂದ್ರೆ ಇನ್ ಕೇಸ್ ಆ ಸಾಲನ ಕೊಡೋಕ್ಕಾಗಿಲ್ಲ ಅಂದ್ರೆ ಪಾಕಿಸ್ತಾನ್ನ ಸರ್ಕಾರಿ ಆಸ್ತಿಗಳು ಇನ್ ಮುಂದೆ ಅರಬ್ ದೇಶಗಳಿಗೆ ಹೋಗುತ್ತೆ ಅಂತ ಹೇಳ್ಬೋದು. ಇರಾನ್ ಕೂಡ ಭಾರತದ ಸ್ನೇಹಕ್ಕೋಸ್ಕರ ಮತ್ತೆ ಪಾಕಿಸ್ತಾನ ಒಂದು ಮಾಡ್ಕೊಂಡಿದೆ. ಇರಾನ್ ಮತ್ತೆ ಪಾಕಿಸ್ತಾನ ನಡುವೆ ಒಂದು ಪೈಪ್ ಲೈನ್ ಅನ್ನ ಹಾಕ್ತಿದ್ದಾರೆ, ಗ್ಯಾಸ್ ಪೈಪ್ ಲೈನ್ ಅನ್ನ. ಸೊ ಮುಂದಿನ ದಿನಗಳಲ್ಲಿ ಒಂದು ಐದು ವರ್ಷ ಅಥವಾ ಎರಡು ಮೂರು ವರ್ಷ ಆದ್ಮೇಲೆ ಆ ಗ್ಯಾಸ್ ಪೈಪ್ ಲೈನ್ ಅನ್ನ ಭಾರತಕ್ಕೆ ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಅವಾಗ ನಮಗೆ ಸಮುದ್ರದ ಮಾರ್ಗದ ಮೇಲೆ ಡಿಪೆಂಡ್ ಆಗುವಂಥದ್ದು ತುಂಬಾ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರನೇ ಇರಾನ್ ಮತ್ತು ಭಾರತ ಪ್ಲಾನ್ ಮಾಡಿಕೊಂಡು ಈ ರೀತಿ ಪಾಕಿಸ್ತಾನಲ್ಲಿ ಪೈಪ್ ಲೈನ್ ಅನ್ನ ಹಾಕ್ಸ್ತಿರೋದು. ಅದಾದ ನಂತರ ಯು ಎ ಇ ಕೂಡ ನಮ್ಮ ದೇಶದ ಸ್ನೇಹ ತುಂಬಾ ಬೇಕಾಗಿದೆ. ಸೊ ಕರಾಚಿ ಪೋರ್ಟ್ ಏನಾದರೂ ಯು ಎ ಇ ಲೀಸ್ಗೆ ಹಾಕೊಂಡ್ರೆ ನಮ್ಮ ಭಾರತಕ್ಕೂ ಮತ್ತು ಯು ಎ ಇಗೆ ಈಗ ಆಲ್ರೆಡಿ ತುಂಬ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಜಾಸ್ತಿ ಆಗ್ತಿದೆ. ಇನ್ನೇನು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಕೂಡ ಇದೆ. ಸೊ ಆದಷ್ಟು ಇನ್ನೂ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಯು ಎ ಇ ಕೂಡ ಪ್ಲಾನ್ ಮಾಡ್ತಿದೆ. ಇನ್ನೊಂದು ಕಡೆ ಇರಾನ್ ಅವರು ನಾವು ಹತ್ತು ಬಿಲಿಯನ್ ಡಾಲರ್ ಪಾಕಿಸ್ತಾನಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಮತ್ತೆ ಕತಾರ್ ಅವರು ಯಾವ ಮಟ್ಟಕ್ಕೆ ಪಾಕಿಸ್ತಾನ ಯೂಸ್ ಮಾಡ್ಕೊಂಡಿದ್ರು ಅಂದರೆ, ಅವ್ರೇನು ಫಿಫಾ ವರ್ಲ್ಡ್ ಕಪ್ ಅನ್ನು ಮಾಡಿದ್ರು, ಆ ಟೈಮಲ್ಲಿ ದೇಶದ ಸೇನೆಯ ಭದ್ರತೆ ಅನ್ನೋದು ತುಂಬ ಬೇಕು. ಯಾಕಂದರೆ ಇವಾಗ ಒಂದು ಫಿಫಾ ವರ್ಲ್ಡ್ ಕಪ್ ಅನ್ನೋದು ತುಂಬ ಪ್ರತಿಷ್ಠಿತ ಅಲ್ವಾ? ಸೊ ದೇಶದ ಸೆಕ್ಯೂರಿಟಿಯನ್ನು ಜಾಸ್ತಿ ಮಾಡ್ಕೋಬೇಕು ಅಂತ ಅವರೆಲ್ಲ ಪ್ರೈವೇಟ್ ಏಜೆನ್ಸಿಯನ್ನು ಕರ್ಸ್ಕೊಂಡಿರ್ಲಿಲ್ಲ. ಈ ಸೆಕ್ಯೂರಿಟಿ ಗಾರ್ಡ್ಗಳ ರೀತಿ ಈ ಬಿಲ್ಡಿಂಗ್ ಮುಂದೆ ಇರ್ತಾರಲ್ವಾ ಸೆಕ್ಯೂರಿಟಿ ಗಾರ್ಡ್, ಹಂಗಂತ ನಾನು ಅದನ್ನು ಕೆಳ ಕೆಲಸ ಅಂತ ಹೇಳ್ತಿಲ್ಲ, ಬಟ್ ಆ ಸ್ಥಾನಕ್ಕೆ ಯಾರನ್ನ ಕರ್ಸ್ಕೊಂಡಿದ್ರು ಅಂದರೆ ಪಾಕಿಸ್ತಾನ್ ಸೇನೆಯವರನ್ನ. ಸರಿಸುಮಾರು ನಾಲ್ಕು ಸಾವಿರದ ಐನೂರು ಪಾಕಿಸ್ತಾನ್ ಹೈ ಲೆವೆಲ್ ಸೇನೆಯವರನ್ನ ಕತಾರ್ಗೆ ಕರೆಸ್ಕೊಂಡಿದ್ರು because of security. ಅಷ್ಟರ ಮಟ್ಟಕ್ಕೆ ಇವತ್ತು ಪಾಕಿಸ್ತಾನ್ ಕುಂಠಿತಗೊಂಡಿದೆ. ಈಗ ಸದ್ಯಕ್ಕೆ ಪಾಕಿಸ್ತಾನ ದೇಶದ ಸರ್ಕಾರದ ಆಸ್ತಿಗಳನ್ನ ಮಾರಾಟಕ್ಕಿಟ್ಟಿದೆ. ಯಾವುದೇ ಕಾರಣಕ್ಕೂ ಅವ್ರು ಇಡೀ ಸರ್ಕಾರದ ಆಸ್ತಿಗಳನ್ನ ಮಾರಿದ್ರು ಕೂಡ, ಇಡೀ ದೇಶವನ್ನ ಮಾರಿದ್ರು ಕೂಡ ಸೇನೆಯ ಆಸ್ತಿಯನ್ನ ಮುಟ್ಟೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಇಡೀ ದೇಶ ಯಾರ ಕೈಯಲ್ಲಿದೆ? ಸೇನೆ ಕೈಯಲ್ಲಿದೆ. ಅಲ್ಲಿನ ಜನಗಳಿಗೂ ಅರ್ಥ ಆಗ್ತಿದೆ. ಸೇನೆಯ ವಿರುದ್ಧ ಹಲವಾರು ಜನ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇಷ್ಟು ದಿನ ಅವರು ಧರ್ಮ ಧರ್ಮ, ನಮಗೆ ಜಮ್ಮು ಕಾಶ್ಮೀರ್ ಬೇಕು, ನಮಗೆ ಜಮ್ಮು ಕಾಶ್ಮೀರ್ ಬೇಕು ಅನ್ಕೊಂಡಿದ್ರು. ಇವಾಗ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ರೀತಿ ಇಡೀ ದೇಶವನ್ನ ಮಾರಾಟಕ್ಕೆ ಇಡಬೇಕಾಗ್ತಿದೆ. ಏನೇ ಆಗಲಿ, ಕರಾಚಿ ಪೋರ್ಟ್ನ ಮಾರಾಟಕ್ಕೆ ಇಟ್ಟಿರೋದು ಅಥವಾ ಯು ಎ ಇ ದೇಶ ತಗೊಳ್ತಿರೋದ್ರ ಬಗ್ಗೆ ಅಂದ್ರೆ ಈಗ ಸದ್ಯಕ್ಕೆ ಮಾತುಕತೆ ನಡೀತಿದೆ. ಇದೇ ರೀತಿ ಏನಾದರೂ ಕಂಟಿನ್ಯೂ ಆಯ್ತಂದ್ರೆ ಇಡೀ ಪಾಕಿಸ್ತಾನನ ಮಾರಾಟಕ್ಕಿಟ್ಟರೆ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಈ ಸ್ಥಿತಿ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.